ತಾವೆಲ್ಲ ಹಿರಿಯರು, ಮುಖ್ಯಸ್ಥರೆಲ್ಲ ಬಂದಿದ್ದೀರಾ, ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಮತ್ತೆ ಉನ್ನತ ಮಟ್ಟದ ಅಧಿಕಾರಿಗಳು ತಮ್ಮ ಸಮಸ್ಯೆ, ನೋವು, ಏನ್ ಬೇಡಿಕೆ, ಯಾವ ರೀತಿ ಸಮಸ್ಯೆ ಬಗೆಹರಿಸ್ಬೋದು ಹೇಳಿ ಸರ್.
ಸರ್, ನನ್ನ ಹೆಸರು ವಿಜಯ ದೊರರಾಜ್ ಅಂತೇಳಿ, ಕೊಪ್ಪಳ ಜಿಲ್ಲೆ ಬಂದಿದ್ದೀನಿ, ಕೊಪ್ಪಳ ಜಿಲ್ಲೆಯಿಂದ ಬಂದಿದ್ದೀನಿ. ನಾನು ಕರ್ಮ ಕಾರ್ಮಿಕ ಸಂಘದ ಮುಖಂಡನಾಗಿರ್ತೀನಿ. ಈ ಸಮಸ್ಯೆ ಏನಂತಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹೇಳ್ಬೇಕಂತಂದ್ರೆ ಕಾಲ್ಟಿಗೆ ಅಂತ ಒಂದು ಪ್ರದೇಶ ಇದೆ. ಅಲ್ಲಿ ಸುಮಾರು ಒಂದು ಒಂಬತ್ತು ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾರೆ ಪೌರ ಕಾರ್ಮಿಕರು. ಅವ್ರಿಗೆ ಇನ್ನೂವರೆಗೂ ಸಂಬಳ ಫಿಕ್ಸ್ ಆಗಿಲ್ಲ, ಸಂಬಳನೂ ಕೊಡ್ತಾ ಇಲ್ಲ. ಫ್ರೀ ಆಗಿ ಫ್ರೀಯಾಗಿ ದುಡಿಸ್ಕೊಂತಾರೆ. ಏನೋ ನಾವು ಹೋಗ ಮಾಡಿದ್ರೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದು ಅದು ಸಮೇತ ಈಗ ಒಂದು ಹತ್ತು ತಿಂಗಳು ಆಯ್ತು, ಅದನ್ನ ಕೊಡ್ತಾ ಇಲ್ಲ. ಈಗ ಏನಪ್ಪಾ ಅಂತಂದ್ರೆ, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಆಮೇಲೆ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆ ಸಚಿವರು ಇದ್ದಾರೆ. ಸಚ್ ಅಲ್ಲರಿ ತಂಗಡಿಗೆ ಅವರು ತಮ್ಮ ಮೂಗಿನ ಕೆಳಗಡೆ ಏನ್ ನಡೀತದೆ ಅಂತೇಳಿ ತಂಗಡಿಗೆ ಅವ್ರು ನೋಡ್ತಾ ಇಲ್ಲ. ಪೂರಾ ದೇಶದ ಬಗ್ಗೆ ಮಾತಾಡ್ತಾರೆ, ವಿವಿಧ ಇಲಾಖೆಗಳ ಬಗ್ಗೆ ಮಾತಾಡ್ತಾರೆ. ಮಾತಾಡ್ಲಿ, ಸಂತೋಷ. ಮೊದಲು ತಮ್ಮ ಇಲಾ ತಮ್ಮ ಊರಲ್ಲಿ ನಡೀತಕ್ಕಂಥ ಕಾರ್ಮಿಕರ ಭಾವ ಭಾವನೆಗಳೇನು ಅದನ್ನು ತಿಳ್ಕೊಬೇಕು. ಈಗ ಅಲ್ಲಿ ಏನಪ್ಪಾ ಅಂತಂದ್ರೆ, ಒಂದು ಆ ಹದಿನೈದು ಜನ ಕಾರ್ಮಿಕರು ಒಂದು ಬಹಳ ಹೊರಗಡೆ ಹಾಕಂತ ಪರಿಸ್ಥಿತಿ ಇದಾರೆ. ಅವ್ರಿಗೆ ಆ, ಏನು ದಿನ ಬೆಳಗ್ಗೆ ಆದ್ರೆ ಜೀವನ ನಡೆಸೋದು ಬಹಳ ಕಷ್ಟ ಆಗಿದೆ. ಸಾಲ ಸೋಲ ಮಾಡ್ಕೊಂಡು ಜೀವನ ಮಾಡ್ತಾರೆ. ಅವರು ಎಷ್ಟು ನೊಂದ್ಬಿಟ್ಟಿದ್ದಾರೆ ಅಂದ್ರೆ, ಸಾಕಪ್ಪ ಜೀವನ, ನಮ್ಗೇನೋ ಕೊಟ್ಬಿಡ್ರಿ ಹೋಗ್ಬಿಡ್ತೀವಿ, ಆ ಪರಿಸ್ಥಿತಿ ಇದ್ದಾರೆ. ನಾವೀಗ ಒಂದು ಮೂರ್ ತಿಂಗಳಿಂದ ನಾವು ಸ್ಟ್ರೈಕ್ ಕುಂತ್ಕೊಂಡ್ವಿ. ಕುಂತ್ಕೊಂಡ್ಮೇಲೆ ಕಾರ್ಮಿಕ ಇಲಾಖೆಯಿಂದ ನಾವು ಸ್ವಲ್ಪ ಭರವಸೆ ಬಂದ್ಮೇಲೆ ಅಲ್ಲಿ ಪೌರಾಯುಕ್ತರು, ಮುಖ್ಯಾಧಿಕಾರಿಗಳು ಅದನ್ನ ಒಪ್ಕೊಂಡು ಆ ನಾವು ಸರಿಪಡಿಸಿ ಅಂತ ಹೇಳಿ ಜಿಲ್ಲಾಧಿಕಾರಿಗೆ ಪತ್ರ ಬರೆದರೆ ಅಲ್ಲಿಗೂ ಸಹಿತ ಓಡಾಫ್ ಹತ್ರ ಅಲ್ಲಿ ಅಂತಾರೆ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಎಲ್ಲ ಪಿ ಡಿ ಒಗಳು ಅವ್ರೇ ಅಂತಾರೆ, ನೀವು ಏನ್ ಮಾಡಿದ್ರೆ ಇದು ಆಗಲ್ಲ, ಇದು ಆಗಲ್ಲ, ಈ ಕೆಲಸ ಮರ್ತು ಬಿಡ್ರಿ ಅಂತ. ಅಂದ್ರೆ ಅವ್ರು ಇಷ್ಟು ದಿನ ದುಡಿಯೋದು ಪುಕ್ಷಟನ? ಆ ಒಂದು ಜೀತ ಪದ್ಧತಿ ಕಡೆ, ಅದು ಜೀತ ಪದ್ಧತಿ ಒಂದು ಲೆಕ್ಕ ಕೊಡ್ತಾರೆ, ಅದು ಇಲ್ದಂಗೆ ದುಡಿಸ್ಕೊಂತಿದ್ದಾರೆ. ಇದು ನ್ಯಾಯನ? ಇದು ಮುಖ್ಯಮಂತ್ರಿಗಳು ಮತ್ತು ಆಮೇಲೆ ಉಪಮುಖ್ಯಮಂತ್ರಿಗಳು, ಆ ಕಾರ್ಮಿಕ ಇಲಾಖೆ ಸಚಿವರು, ಈ ಇಲಾಖೆಗಳು ಏನ್ ಮಾಡಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಾವು ಸಫಾಯಿ ಕಾರ್ಮಿಕರ ದೂರನ್ನು ಕೊಟ್ಟಿದ್ದೀವಿ. ಅದು ಏನಪ್ಪಾ ಅಂದ್ರೆ, ಇವತ್ತು ಬರ್ತೀನಿ ಅವತ್ತು ಬರ್ತೀನಿ ಅಂತ ಹೇಳಿದ್ರೆ ಕೆಲವು ಒಂದ್ ಎರಡು ಮೂರು ದಿವಸ ನಮ್ಮ ಹತ್ರ ಎರಡು ರೌಂಡ್ ಮಾತಾಡಿದ್ದಾರೆ. ಅದೊಂದು ಖುಷಿ ವಿಷಯ ಬಿಟ್ಟು ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಇನ್ನು ಯಾರು ಮಾಡಿಲ್ಲ ಅಂತ.
ಸರ್, ಇದು ತಾವೆಲ್ಲ ಬಂದಿದ್ದೀರಲ್ಲ ಸರ್, ಇದು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ತಲುಪಿದೆ ಸರ್ ಇದು ಸರ್ ನಿಮ್ಮ ಸಮಸ್ಯೆ ಇದು?
ಅವ್ರ ಗಮನಕ್ಕೆ ಯಾವಾಗಲೂ ಇದು, ಯಾಕಂದ್ರೆ
ಸರ್, ಇವತ್ತಿನ ದಿವಸ ಇಷ್ಟು ಬೃಹತ್ ಮಟ್ಟದಲ್ಲಿ ಇರಲ್ವಾ?
ಹಾ.
ಇವತ್ತಿನ ದಿವಸ ತಲುಪಿದೆ ಸರ್?
ಹಾ, ತಲುಪಿದೆ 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 ತಲುಪಿದೆ. ಯಾ ಇವರು ಕಾರ್ಮಿಕ ಇಲಾಖೆ ಯಾರೊಬ್ರು ಯಾರಿಗ ಮುಖ್ಯ ಅಧಿಕಾರಿ ಇಲಾಖೆ ಅಂತೇಳಿ ಅವ್ರು ಯಾರು ಕಳಿಸಿದ್ರು, ಅವ್ರ ಮುಖಾಂತರ ಅವ್ರು ಭರವಸೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಸೆಷನ್ ನಡೀತ ಕಾರಣ ಅವರು ಸಚಿವರು ಬರಕ್ಕಾಗಲ್ಲ ಅಂತ ಹೇಳಿದ್ರಂತೆ. ಈಗ ಅವರು ಮುಂದೆ ಸಭೆ ಕರೀತಾರೆ, ಯಾವಾಗ ಕರೀತಾರ ಕರೆದು ಮಾತಾಡ್ತೀನಿ ಅಂತ ಹೇಳಿದ್ರು, ಭರವಸೆ.
ಸರ್, ದಿನದ ಎಂಟು ಅವರ್ ದುಡಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಸಂಬಳ ಕೊಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಇದೆ. ಬಟ್ ನಿಮ್ಗೆಲ್ಲೋ ಭಾರಿ ಕಣ್ಣ ಮುಚ್ಚಾಲೆ ಆಟಾಡಿ ಬಹಳ ಸಂಬಳ ಕಮ್ಮಿ ಕೊಟ್ಟು ಏನೋ ಒಂದ್ ದಿವಸ ಒಂಥರ ಚೀಟಿಂಗ್ ಮಾಡ್ತಾ ಇದಾರೆ ಅನ್ಸುತ್ತಲ್ಲ ಸರ್?
ಇಲ್ಲ, ಇದು ಒಂದು ವ್ಯವಸ್ಥೆ ಈ ತರ ಶುರುವಾಗಿದೆ. ಈಗ ನಮ್ಮನ್ನ ಗುಲಾಮರೆಡೆಗೆ ತಗೊಂಡು ಹೋಗ್ತಿದ್ದಾರೆ ಪುನಃ. ಈ ಜೀತ ಪದ್ಧತಿ ಅಂತಾರಲ್ಲ, ಅದ್ರ ಬದಲು ಹೆಸರು ನವ ಉದಾರೀಕರಣ ಹೆಸರಿನಲ್ಲಿ ಗುತ್ತಿಗೆ ಕೊಟ್ಟಿದ್ದಾರೆ. ಆ ಗುತ್ತಿಗೆದಾರ ಅಂತ ನಮ್ಗೆ ಯಾರು ಗೊತ್ತಲ್ಲ, ಅವ್ನು ನಾಲ್ಕನೇ ಕೈಯಿಂದ ನಮ್ಗೆ ದುಡ್ಡು ಬರ್ತದೆ. ಅವ್ರಿಗೆ ಈ ಕೆಲವರಿಗೆ ಕೈಲೇ ಕೊಡ್ತಾರೆ. ನಾವು ಹೋರಾಟ ಮಾಡಿದ್ಮೇಲೆ ಅದನ್ನ ಇವ್ರಿಗೆ ಬ್ಯಾಂಕ್ ಅಕೌಂಟ್ ಹಾಕ್ತಾರೆ. ಅದು ಒಂಬತ್ತು ಸಾವಿರ ಆದ್ಮೇಲೆ ಕೆಲವರಿಗೆ ಹಾಕ್ತಿದ್ದಾರೆ, ಕೆಲವರಿಗೆ ಐದು ಸಾವಿರ ಇದೆ, ಕೆಲವರಿಗೆ ಎರಡು ಸಾವಿರ ಇದೆ. ಈ ತರ ತಾರತಮ್ಯ ಬೇಡ. ನಮಗೆ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನಲವತ್ತೆರಡು ಸಾವಿರ ಕೊಡ್ತೀರಿ, ಆ ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಸಿಗ್ಬೇಕಂತೇಳಿ ನಾವಿಲ್ಲಿ ಹೋರಾಟ
ಸರ್, ಇವತ್ತಿನ ದಿವಸ ಪ್ರತಿಭಟನೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್?
ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಯಾಕಂದ್ರೆ ನಾವು ಇನ್ನು ಇದೇ ತರ ನಾವು ಕೊಪ್ಪಳ ಜಿಲ್ಲೆ ಅಂತ ಅಲ್ಲ, ಈ ದೇಶಕ್ಕೆ ಮಾದರಿ ಆಗಿದೆ. ಇಲ್ಲಿಗ ಮಹಾರಾಷ್ಟ್ರದ ಸಮೇತ ಇದನ್ನ ಕೇಳಿದ್ದಾರೆ, ಏನು ನಮ್ಮ ಪೌರ ಕಾರ್ಮಿಕರ ಹೋರಾಟ ಯಾವ ತರ ಇದು ಮಾಡಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಲ್ಲಿನೂ ಆ ಮಹಾರಾಷ್ಟ್ರ ಸರ್ಕಾರ ಇದೇ ತರನೇ ಜಾರಿಗೊಳಿಸ್ಬೇಕಂತ ಇದು ಮಾಡಿದ್ರೆ, ಈಗ ಸರ್ಕಾರ ಪುನಃ ಇದನ್ನ ಸೊಸೈಟಿ ತಂದು ನಮ್ಮನ್ನ ಮತ್ತೊಂದು ಗುಲಾಮಿ ಪದ್ಧತಿಗೆ ಹೋಗ್ಬೇಕಂತ ಮಾಡಿದೆ. ಅದೊಂದು ದೊಡ್ಡ ಇದು ನಮ್ಗೆ ಅದು ಬೇಕಾಗಿಲ್ಲ. ಇಲಾಖೆಗಳು ಯಾಕಂದ್ರೆ ಇಲಾಖೆಗಳು ಯಾಕೆ ಬೇರೆ ನೇರ ಗುತ್ತಿಗೆ ಕೊಟ್ಬಿಡ್ರಿ, ಇಲಾಖೆ ಬಂದ್ ಮಾಡ್ರಿ, ಆ ರೊಕ್ಕ ಉಳಿತದೆ, ಅದೇ ಸಮಯ ಇವ್ರು ಕೊಡ್ರಿ. ಇವ್ರು ಯಾರಿಗೋ ಕೊಟ್ಬಿಡ್ತಾರ, ಅವ್ನು ಎರಡ್ ಸಾವಿರ ಕೊಡ್ತಾನ, ಅವ್ನು ಐದ್ನೂರು ಕೊಡ್ತಾನೆ. ಐದ್ನೂರು ಸಲ ದುಡಿತಾರ್ರಿ ಬಸ್ ಸ್ಟ್ಯಾಂಡ್ ಕಾರ್ಮಿಕರು, ಬಸ್ ಸ್ಟ್ಯಾಂಡ್ ಸೊಸೈಟಿ ಕಾರ್ಮಿಕರು. ಐದ್ನೂರು ರೂಪಾಯಿ ಒಂದ್ ತಿಂಗಳಕ್ಕೆ ಏನ್ ಬರ್ತಾರೆ ಐದ್ನೂರು ರೂಪಾಯಲ್ಲಿ? ಬಹಳ
ಅತಿ ಶೀಘ್ರದಲ್ಲೇ ಸಮಸ್ಯೆ ಪರಿಹಾರ ಮಾಡೋ ನಿಮಗೆ ಇದೆ ಸರ್ ಕಾನ್ಫಿಡೆನ್ಸ್ ಇದೆ ಸರ್?
ನಮ್ಗೆ ಕಾನ್ಫಿಡೆನ್ಸ್ ಇದೆ, ನಮ್ಮ ಭರವಸೆ, ನಮ್ಮ ಹೋರಾಟ, ನಮ್ಮ ಆಚಾರ ವಿಶ್ವಾಸ, ನಮ್ಮ ಸ- ಮುಖಂಡರು ಆ ತರ ಇದ್ದಾರೆ. ಆ ಅದ್ರ ಸಲುವಾಗಿ ನಾವು ಭರವಸೆ ಮೇಲೆ ಬಂದಿದ್ದೇವೆ.
ಯಾರಿಗೆ?
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟೆ ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ, ಕಟ್ಟುತ್ತೇವ. ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲ ಎನ್ನುವ ಮನದ ಸುಡುವ ಹೊಸ ನಾಡ ಕಟ್ಟುತ್ತೇವ, ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ.